ಜಿಲ್ಲಾ ಅಧ್ಯಕ್ಷರುಗಳು, ಬ್ಲಾಕ್ ಅಧ್ಯಕ್ಷರುಗಳು, ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲ ಸೇರಿ ನಾನು ಮೀನುಗಾರಿಕಾ ಘಟಕದ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಹಲವಾರು ವರ್ಷಗಳಿಂದ ನೋಡ್ತಾ ಇದ್ದೀವಿ, ಈ BJPಯವರು ವರ್ತನೆ ಹೆಂಗಿರ್ತದಂದರೆ, ಈ ದೇಶದ ಜನರನ್ನು ಸುಳ್ಳು ಹೇಳಿ ದಾರಿ ತಪ್ಪುವ ಕೆಲಸ ಬಿಟ್ಟು ಅಭಿವೃದ್ಧಿ ಕೆಲಸ ಶೂನ್ಯ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಶ್ರೀಮಂತರಿಂದ ಬಡತನ ವರ್ಗ ಅಲ್ಲಿವರೆಗೂ ಕೂಡ ಅವರವರ ಹಕ್ಕನ್ನು ಮಂಡಿಸಿ ಈ ದೇಶಕ್ಕೆ ಒಂದು ಕೊಡುಗೆ ಕೊಟ್ಟಿದ್ದಾರೆ. ಅವು ಆ ಮಂಡನೆ ಇಲ್ಲಾಂದರೆ, ಆ ಸಂವಿಧಾನ ಇಲ್ಲಾಂದರೆ ಇವತ್ತು ಕೆಲವು ಜನರು ಬಡವರು ಬದುಕಕ್ಕೆ ಅವಕಾಶ ಇಲ್ಲ. ರಾಜಕೀಯವಾಗಿ ಮತ್ತು ವಿದ್ಯಾಭ್ಯಾಸದಲ್ಲಿ ಕೂಡ ಎಲ್ಲರೂ ಕೂಡ ಅವರವ್ರ ಸ್ಥಾನಮಾನ ಕೊಟ್ಟು ಇವತ್ತು ನ್ಯಾಯ ದೊರಕಿಸುವಂಥ ಕೆಲಸ ಮಾಡಿಕೊಟ್ಟಿದ್ದಾರೆ. ಅವರು ಜನ ಎಲ್ಲರೂ ಕೂಡ ಅವ್ರನ್ನ ಪೂಜೆ ಮಾಡಬೇಕು. ಯಾಕಂದರೆ ಅವರು ಕೊಟ್ಟಿರುವಂಥ ಸಂವಿಧಾನ ವಿಚಾರದಲ್ಲಿ ನೀವು ಇವತ್ತು ಎಲ್ಲರಿಗೂ ಒಂದು ರಾಜಕೀಯವಾಗಿ ಅವಕಾಶ ಸಿಕ್ಕಿದೆ. ಶಾಸಕರಾಗಿದ್ದೀರಾ, MLA ಆಗಿದ್ದೀರಾ, MLC ಆಗಿದ್ದೀರಾ, MP ಆಗಿದ್ದೀರಾ, ಪ್ರಧಾನಮಂತ್ರಿವರೆಗೂ ಕೂಡ ಅವರವರು ಕೊಟ್ಟಿರುವಂಥ ಹಕ್ಕದಲ್ಲೇ ಆಗಿರುತ್ತಾರೆ. ಮೊನ್ನೆ ಲೋಕಸಭೆಯಲ್ಲಿ ಅಗ್ರವಾಗಿಂದ ಅಮಿತ್ ಶಾ ಸಾಹೇಬರು ಮಾತಾಡಿರೋದು ಅಂಬೇಡ್ಕರ್ ಅವರನ್ನು ಅವಮಾನ ವಿಚಾರದಲ್ಲಿ ಒಂದು ನೆಗ್ಲೆಕ್ಟ್ ಆಗಿ, ಕೇರ್ಲೆಸ್ ಆಗಿ ಮಾತಾಡಿದ್ದಾರೆ. ಅದನ್ನು ಯಾರು ಕೂಡ ಜನ ಒಪ್ಪಲ್ಲ, ಅದು ಖಂಡನೀಯ. ಅವರು ಕೊಡುಗೆ ಕೂಡ, ಅವರು ಕೂಡ ಒಂದು ಗೃಹ ಸಚಿವರಾಗಿರುವುದು ಅಂದರೆ ಅವರು ಕೊಡುಗೆನೆ, ಯಾರು ಅಂಬೇಡ್ಕರ್ ಸಾಹೇಬರ ಕೊಡುಗೆನೆ. ಜೊತೆಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೊನ್ನೆ ವಿಧಾನ ಪರಿಷತ್ತಲ್ಲಿ ಆಗಿರುವಂಥ ಒಂದು ಮಹಿಳೆ ಏನು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮಹಿಳೆಯರಿಗೆ ಏನು ಸಿದ್ದರಾಮಯ್ಯ ಸಾಹೇಬರು ನಮ್ಮ ಏನು 2000 ರೂಪಾಯಿ ಕೊಡುಗೆ ಕೊಟ್ಟಿದ್ದಾರೋ, ಅದು ಇವತ್ತು ಬಡವರು ಆ 2000ದಿಂದ ಸುಮಾರು ಬದುಕ್ತಾ ಇದ್ದಾರೆ. ಆ 2000 ರೂಪಾಯಲ್ಲೇ ಒಂದು ಸುಮಾರು ಒಂದು ಯಾವುದನ್ನು ಖರ್ಚಾಗಬೇಕು ಅಂದ್ರೆ ಅದು ಬರ್ತದೆ ಅಂತ ಕಾದ್ಕೊಂಡಿದ್ದಾರೆ. ಅಂತಹ ಯೋಜನೆ ಆಗಿರುವಂಥ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು ಒಂದು ಮಹಿಳೆಯಾಗಿ ಅಗರ್ವಾರದಿಂದ ಅವಮಾನದಿಂದ ಮಾತಾಡಿದ್ದು, ಮನಸ್ಸಿಗೆ ನೋವು ಆಗಿರೋದನ್ನು ಮಾತಾಡೋದು ನೋಡ್ತಾ ಇದ್ದಾರೆ. ಆ CT Ravi ಸಾಹೇಬರು ಏನು ಮಾತಾಡ್ಬಂದು ಗೊತ್ತಾಗ್ತಾ ಇಲ್ಲ. ಏನು ಅಸೆಂಬ್ಲಿ ಅಂದರೆ, ವಿಧಾನ ಪರಿಷತ್ ಅಂದರೆ ಒಂದು ದೇವರ ಇರುವಂಥ ಪ್ಲೇಸ್, ಅದು ಜಾಗದಲ್ಲಿ ಏನು ಮಾತಾಡಬೇಕು? ಅದಕ್ಕೆ ಈ ರಾಜ್ಯಗಳಿಗೆ, ಈ ರಾಜ್ಯದಲ್ಲಿ ಇರುವಂಥ ಬಡವ ಜನರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಏನು ಬೇಕೋ ಅದು ಬೇಕಿದ್ದರೆ ಮಾತಾಡಲಿ. ಮತ್ತು ಬೇಕಾಬಿಟ್ಟಿ ಏನು ಬಜಾರಲ್ಲಿ ಏನು ಗೊತ್ತಿಲ್ಲದ ಅಂಥವ್ರು ಸಣ್ಣ ಸಣ್ಣ ಹುಡುಗರು ಮಾತಾಡ್ತಾರಲ್ವ, ಕುಡಿದು ಬಿಟ್ಟು ಮಾತಾಡ್ತಾರಲ್ವ, ಅದಕ್ಕಿಂತ ಆ ರೀತಿಯಾಗಿನ್ನ ಕೆಟ್ಟಾಗಿ ಮಾತಾಡ್ತಾ ಇದ್ದಾರೆ. ಆ ಪದಗಳು ಕೇಳೋಕ್ಕಾಗಲ್ಲ. ಯಾರೇ ಆಗಲಿ ಒಂದು ಜನಪ್ರತಿನಿಧಿ ಆಗದ ಮೇಲೆ, ಜನಪ್ರತಿ ಆದ ಮೇಲೆ ಆ ಜನರಿಗೆ ಸಂಬಂಧಪಟ್ಟದ್ದು ಮಾತಾಡಬೇಕು. ಜನರಿಗೆ ಗೌರವ ಕೊಡಬೇಕು, ಮಹಿಳೆಯರಿಗೆ ಗೌರವ ಕೊಡಬೇಕು. ಅಲ್ಲೇನು ಮಾತಾಡಬೇಕು ಅದು ಬಿಟ್ಟು ಅದೇ ಮಾತಾಡಬೇಕು. ಬೇರೆ ಅದು ಲೋಕಸಭೆ ಆಗಲಿ ಮತ್ತು ವಿಧಾನಸಭೆ ಆಗಲಿ, ಅದು ಬಿಟ್ಟು ಆಚೆ ಕಡೆ ಬಂದರೆ ನಿನ್ಗೆ ಬಾಯಿಗೆ ಬಂದು ಮಾತಾಡ್ಕೊಳ್ಳಿ. ಅಲ್ಲಿ ಮಾತಾಡೋದು ಒಂದು ದೇವರನ್ನಿಂದ ಪ್ರಮಾಣ ಮಾಡಿ ಯಾವತ್ತು ನೀವು ಒಂದು ಪ್ಲೇಸ್ಗೆ ಹೋಗಿರ್ತಾರಲ್ಲ, ಸತ್ವೇ ಹೇಳ್ತೀವಿ, ಸತ್ವೇ ಮಾತಾಡ್ತೀವಿ ಅಂತ, ಅದು ಬಿಟ್ಟು ಯಾಕೆ ಒಂದು ಒಂದು ಒಬ್ಬರನ್ನ ಅವಮಾನ ಮಾಡೋದು, ಹಗುರದಿಂದ ಮಾತಾಡೋದು, ಒಂದು ದೂಷಣೆ ಮಾಡೋದು, ಇದು ನಾಯಕರಾದ ಮೇಲೆ ಒಂದು ಗೌರವ ಸ್ಥಾನಕ್ಕೆ ಹೋದ್ಮೇಲೆ, ಒಂದು ಪೀಠದ ಮೇಲೆ ಹೋದ್ಮೇಲೆ ಅದು ಮಾತಾಡಬಾರದು. ಅದು ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ನವ್ರು ಮಾತಾಡಿದ್ದಲ್ಲ, ದೇವ್ರನ್ನೇ ನೀವು ಅವಮಾನ ಮಾಡಿದಂಗಾಯಿತು. ಮತ್ತು ಹಿಂದೂ ಹಿಂದೂ ಅಂತಿರಲ್ಲ, ಆ ಹಿಂದೂ ದೇವತೆಗಳನ್ನು ಕೂಡ ನೀವು ಅವಮಾನ ಮಾಡುತ್ತಾರೆ. ಸ್ತ್ರೀ ಶಕ್ತಿ ಸ್ವರೂಪನೇ ತಾನೇ ಲಕ್ಷ್ಮೀ ದೇವಿ, ಪಾರ್ವತಿ ದೇವಿ. ಮತ್ತು ಅವ್ರನ್ನ ಅವಮಾನ ಮಾಡಿದ್ಮೇಲೆ ಅವ್ರನ್ನ ಅವಮಾನ ಮಾಡ್ದಂಗೆ ಆಯ್ತಲ್ಲ. ಒಂದು ಸ್ತ್ರೀ ನಾನು ಅವಮಾನ ಮಾಡಿದ್ರೆ ಈ ದೇಶದಲ್ಲಿ ಇರುವ ಎಲ್ಲ ಜನಕ್ಕೆ ನೀವು ಅವಮಾನ ಮಾಡ್ದಂಗಾಯಿತು. ದಯವಿಟ್ಟು ಅಂಥದ್ರಲ್ಲಿ ಲೋಕಸಭೆಯಲ್ಲಿ ಆಗಲಿ, ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ ಆಗಲಿ ಅಂಥ ಮಾತುಗಳನ್ನು ಮಾತಾಡಬಾರ್ದು. ಅದು ಮಾತಾಡಿದ್ರೆ ನಮ್ಮಂಥವ್ರಿಗೆ ಬೇಜಾರಾಗುತ್ತದೆ, ಎಲ್ರಿಗೂ ಬೇಜಾರಾಗುತ್ತದೆ. ನಿಮ್ಮ ಮಾತುಗಳಂದ್ರೆ ಗೌರವ ಬರೋದು, ಆ ಮಾತುಗಳನ್ನು ಅವಮಾನ ಆಗೋದು ಅಂತ ಹೇಳಿ ಇವತ್ತೇನು ಪ್ರತಿಭಟನೆಯಲ್ಲಿ ಎಲ್ಲರೂ ಪಾಲ್ಗೊಂಡು ಖಂಡನೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇಂಥ ವಿಚಾರಗಳನ್ನು ಬರಬಾರ್ದು ಅಂತ ನಾವು ಕೋರುತ್ತಾ ನಮ್ಮ ಭಾಷಣ ಮುಕ್ತಾಯ ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕಾಂಗ್ರೆಸ್.